A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆಕಸ್ಮಿಕ ವಿದ್ಯುತ್ ತಂತಿ ತಗುಲಿ ವ್ಯಕ್ತಿ ಸಾವನ್ನಪ್ಪಿರುವಂತಹ ಘಟನೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮೂಕಿಹಾಳ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ. ಹುಸೇನ್ ಬಾಷಾ ವಿದ್ಯುತ್ ತಂತಿ ಸ್ಪರ್ಶಿಸಿ ಮೃತಪಟ್ಟಿರುವಂತಹ ವ್ಯಕ್ತಿ. ಮೂಕಿಹಾಳ ಗ್ರಾಮದ ಹೊರವಲಯದಿಂದ ಶಿವಪುರ ಗ್ರಾಮಕ್ಕೆ ತೆರಳುವ ಮಾರ್ಗದಲ್ಲಿ ದುರ್ಘಟನೆ ಸಂಭವಿಸಿದೆ. ತಾಳಿಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಯಾರದಾರ ಅವ್ರನ್ನ ಕರ್ಸು, ಬರೀ ಮಾತಾಡೋದಲ್ಲ.
ಕಂಪ್ಲೇಂಟ್ ಮಾಡ್ತೀನಿ ಸರ್, ಕಂಪ್ಲೇಂಟ್ ಮಾಡ್ತೀನಿ ಸರ್.
ಜೀವನ ಲಾಸ್ ಮಾಡಿದ್ರ. ಯಾರದಾರ ಅವ್ರನ್ನ ಕರ್ಸು, ಬರೀ ಮಾತಾಡೋದಲ್ಲ.
ಕಂಪ್ಲೇಂಟ್ ಮಾಡ್ತೀನಿ ಸರ್, ಕಂಪ್ಲೇಂಟ್
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್.